ನಮಸ್ಕಾರ, G four ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು.
ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ನಿಂದ ಕವಿ ಡಾಕ್ಟರ್ ಸಿದ್ದಲಿಂಗಯ್ಯ ದತ್ತಿ ಪ್ರಶಸ್ತಿ ಆರಂಭ. ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಪ್ರಶಸ್ತಿ ಪ್ರದಾನ ಸಮಾರಂಭ ಶ್ರೀ ಕ್ಷೇತ್ರ ಶ್ರವಣಬೆಳಗೊಳದಲ್ಲಿ. ನಾಡಿನ ಸಾಹಿತ್ಯ ಲೋಕದ ಸಾಧಕರಾದ ಜನ್ನಿ ಎಂದೇ ಖ್ಯಾತರಾದ ಜನಾರ್ದನ್ ಮತ್ತು ಶೂದ್ರ ಶ್ರೀನಿವಾಸ್ ಅವರಿಗೆ ಪ್ರದಾನ. ರೈತರು ಗುಣಮಟ್ಟದ ಹಾಲು ಹಾಕುವುದರಿಂದ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಅಭಿವೃದ್ಧಿ ಹೊಂದಲು ಸಾಧ್ಯವೆಂದ ಹಾಸನ ಹಾಲು ಒಕ್ಕೂಟದ ಸಹಾಯಕ ವ್ಯವಸ್ಥಾಪಕ ಯೋಗೇಶ್. ತಾಲೂಕಿನ ಹುಲಿಕೆರೆ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ವಾರ್ಷಿಕ ಸಭೆಯಲ್ಲಿ ಹೇಳಿಕೆ. ತಾಲೂಕಿನ ನುಗ್ಗೇಹಳ್ಳಿಯಲ್ಲಿ ನೂತನ ದಿನಿ ಫ್ಯಾಮಿಲಿ ಡಾಬಾ ಆರಂಭ. ನೂತನ ಡಾಬಾವನ್ನು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಎಂಎ ರಂಗಸ್ವಾಮಿ ಉದ್ಘಾಟನೆ. ನೂತನ ಉದ್ಯಮ ಯಶಸ್ವಿಯಾಗಲಿ ಎಂದು ಶುಭ ಕೋರಿಕೆ. ಹಾಗೂ ಪೆಂಡಾಲ್ ಗಣಪನಿಗೆ ತಾಲೂಕು ಮುದ್ರಣಕಾರರ ಸಂಘದಿಂದ ವಿಶೇಷ ಪೂಜೆ, ಅನ್ನ ಸಂತರ್ಪಣೆ. ಗಣಪತಿ ವಿಸರ್ಜನೆಯಂದು ನಡೆಯುವ ಮಹಾ ಅನ್ನದಾನಕ್ಕೆ ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆಯಿಂದ ಒಂದು ಲಕ್ಷ ರು ಹಾಗೂ ಶಾಂತಿ ವಾಹನಕ್ಕಾಗಿ ಒಂದು ಲಕ್ಷ ರು ಚೆಕ್ ಹಸ್ತಾಂತರಿಸಿದ ಕಾರ್ಖಾನೆ ಅಧ್ಯಕ್ಷ ಸಿಎನ್ ವೆಂಕಟೇಶ್ ರವರು.
ವಾರ್ತೆಗಳ ವಿವರ. ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ ಡಾಕ್ಟರ್ ಸಿದ್ದಲಿಂಗಯ್ಯ ಸಾಹಿತ್ಯ ದತ್ತಿ ಪ್ರಶಸ್ತಿಯನ್ನು ಪ್ರಸಕ್ತ ವರ್ಷದಿಂದ ಆರಂಭ ಮಾಡಿದ್ದು, ತಾಲೂಕಿನ ಶ್ರವಣಬೆಳಗೊಳದಲ್ಲಿನ ಚಾವುಂಡರಾಯ ಮಂಟಪದಲ್ಲಿ ನಾಡಿನ ಸಾಹಿತ್ಯ ಕ್ಷೇತ್ರದ ಸಾಧಕರಾದ ಈರ್ವರು ಗಣ್ಯರಿಗೆ ಗುರುವಾರದಂದು ಪ್ರದಾನ ಮಾಡಲಾಯಿತು.
ಶ್ರೀ ಕ್ಷೇತ್ರ ಶ್ರವಣಬೆಳಗೊಳದ ಚಾವುಂಡರಾಯ ಸಭಾಂಗಣದಲ್ಲಿ ಶ್ರೀಮಠದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಜಗದ್ಗುರು ಸ್ವಸ್ತಿ ಶ್ರೀ ಅಭಿನವ ಚಾರುಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ದತ್ತಿ ಪ್ರಶಸ್ತಿಯನ್ನು ಜನಮನದ ಜನ್ನಿ ಎಂದೇ ಖ್ಯಾತರಾದ ಮೈಸೂರಿನ ಹೆಸರಾಂತ ಗಾಯಕ ಎಚ್ ಜನಾರ್ದನ್ ರವರಿಗೆ ಮತ್ತು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಪ್ರಶಸ್ತಿಯನ್ನು ಬೆಂಗಳೂರಿನ ಶೂದ್ರ ಶ್ರೀನಿವಾಸ್ ಅವರಿಗೆ ಸ್ಥಳೀಯ ಶಾಸಕರಾದ ಡಾಕ್ಟರ್ ಸಿಎನ್ ಬಾಲಕೃಷ್ಣ ಪ್ರದಾನ ಮಾಡಿದರು. ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಜನ್ನಿ, ಈ ದೇಶದಲ್ಲಿ ಅವಕಾಶ ಇಲ್ಲದವರನ್ನು ಜಾತಿ ಹೆಸರಿನಲ್ಲಿ ನಿರುದ್ಯೋಗಿಗಳನ್ನು ತುಳಿಯುವುದು ನಿಂತಿಲ್ಲ ಎಂದು ಬೇಸರ ಹೊರಹಾಕಿ, ಡಾಕ್ಟರ್ ಸಿದ್ದಲಿಂಗಯ್ಯನ ಹೆತ್ತವರು ನನ್ನ ತಂದೆ ತಾಯಿ ಎಲ್ಲರೂ ಜೀತ ಮಾಡಿದವರು ಎಂದು ನೆನಪಿಸಿಕೊಂಡರು.
ಸಿದ್ಧಲಿಂಗಯ್ಯ ದಿವ್ಯ ಪ್ರಕಾಶವಾಗಿ ಈ ನಾಡಿನಲ್ಲಿ ಮೂಡಿದವರು. ಆತ ಮೂಡುವುದರ ಜೊತೆ ನಮ್ಮನ್ನು ಮೂಡಿಸಿದ. ನಾನೇನು ದೊಡ್ಡ ಹಾಡುಗಾರ ಅಲ್ಲ, ಆದರೆ ಸಿದ್ಧಲಿಂಗಯ್ಯ ಅವರ ಕವಿತೆಯಲ್ಲಿದ್ದ ಹರಿತವಾದ ವಿಚಾರಗಳು ಅಂದರೆ ಹಸಿವಿನಿಂದ ಸತ್ತೋರು, ಸೈಜುಗಲ್ಲು ಹೊತ್ತೋರು, ಒದೆಸಿಕೊಂಡು ಒರಗಿದೋರು ನನ್ನ ಜನಗಳು ಎಂಬ ಸಾಲುಗಳು ನನ್ನನ್ನು ಗಾಯಕನನ್ನಾಗಿ ಮಾಡಿದವು ಎಂದರು. ಶೂದ್ರ ಶ್ರೀನಿವಾಸ್ ಮಾತನಾಡಿ, ಸಿದ್ಧಲಿಂಗಯ್ಯ ಅವರ ಹೆಸರಿನ ಪ್ರಶಸ್ತಿಯನ್ನ ಪಡೆದಿರುವುದು ನನ್ನ ಬದುಕಿನಲ್ಲಿ ತುಂಬ ಸಂತೋಷದ ವಿಷಯ. ಐವತ್ತು ವರ್ಷ ಮೇಲ್ಪಟ್ಟು ನಾವೆಲ್ಲ ಒಟ್ಟಿಗೆ ಹಲವು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದೇವೆ. ಸಿದ್ಧಲಿಂಗಯ್ಯ ಅವರ ಹೊಲೆಮಾದಿಗರ ಹಾಡು ಕವಿತೆಗಳನ್ನು ಶೂದ್ರ ಪತ್ರಿಕೆಯಲ್ಲಿ ಪ್ರಕಟಿಸುವಾಗ ಲಂಕೇಶ್ ಅವರು ಏನಾದರೂ ತೊಂದರೆ ಆದೀತು ಹುಷಾರು ಎಂದು ಎಚ್ಚರಿಸಿದರು. ಏಕೆಂದರೆ ಕವಿತೆಯ ನುಡಿ ತೀವ್ರ ತೀಕ್ಷ್ಣವಾಗಿದ್ದವು. ಅದೇ ವೇಳೆಗೆ ಬಸವಲಿಂಗಪ್ಪ ಅವರು ಬೂಸಾ ಪ್ರಕರಣ ಎದ್ದಿತು ಎಂದು ನೆನಪಿಸಿಕೊಂಡರು. ಪರಮಪೂಜ್ಯ ಜಗದ್ಗುರು ಸ್ವಸ್ತಿ ಶ್ರೀ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮೀಜಿ ಆಶೀರ್ವಚನ ನೀಡುತ್ತಾ, ಎಲ್ಲರೂ ಅಂತರಂಗದಲ್ಲಿ ಕನ್ನಡಕ್ಕೆ ತಾಯಿಯ ಸ್ಥಾನ ಕೊಡಬೇಕು. ಜಾತಿ ಮತ ಪಂಥವನ್ನ ತೊರೆದು ಕನ್ನಡಾಂಬೆ ಭುವನೇಶ್ವರಿಗೆ ಗೌರವಿಸಬೇಕು. ಕನ್ನಡ ಭಾಷೆಯನ್ನ ಉಳಿಸಿ ಬೆಳೆಸಬೇಕು. ಕನ್ನಡದ ಕುರಿತು ನಕಲಿ ಹೋರಾಟಗಳನ್ನು ಬಿಟ್ಟು ಕನ್ನಡದ ಉಳಿವು ಬೆಳವಣಿಗೆಗೆ ಶ್ರಮಿಸಬೇಕು. ಕನ್ನಡದ ಸೈನಿಕರಾದ ಜನಾರ್ದನ್ ಹಾಗೂ ಶೂದ್ರ ಶ್ರೀನಿವಾಸ್ ಅವರನ್ನು ಈ ದಿನ ಸಿದ್ಧಲಿಂಗಯ್ಯ ಅವರ ಸಾಹಿತ್ಯ ದತ್ತಿ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಇವರು ಇಬ್ಬರ ಹೆಸರಿನಲ್ಲಿಯೂ ದತ್ತಿ ಪ್ರಶಸ್ತಿ ನೀಡುವಂತಾಗಲಿ. ನಮ್ಮ ಗುರುಗಳು ಎಂಬತ್ತೊಂದನೇ ಸಾಹಿತ್ಯ ಸಮ್ಮೇಳನವನ್ನು ಅದ್ದೂರಿಯಾಗಿ ಆಚರಿಸಿರುವುದನ್ನು ಕೇಳಿ ತಿಳಿದುಕೊಂಡಿದ್ದೇವೆ. ಅವರ ಗುರುಗಳು ಕೂಡ ಅರವತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಶ್ರವಣಬೆಳಗೊಳದಲ್ಲಿ ನಡೆಸಿಕೊಟ್ಟಿದ್ದಾರೆ. ನಮ್ಮ ಅವಧಿಯಲ್ಲಿ ಕೂಡ ಮುಂದಿನ ದಿನಗಳಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಡೆಸುವ ಶಕ್ತಿಯನ್ನು ಕ್ಷೇತ್ರದ ಅಧಿದೇವತೆಗಳು ದಯಪಾಲಿಸಲಿ, ಕನ್ನಡ ಸೇವೆ ಮಾಡುವ ಅವಕಾಶ ದೊರಕಲಿ ಎಂದು ಆಶೀರ್ವದಿಸಿದರು. ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅಧ್ಯಕ್ಷತೆ ವಹಿಸಿದ್ದರು. ಹಾಸನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಡಾಕ್ಟರ್ ಎಚ್ ಎಲ್ ಮಲ್ಲೇಶ್ ಗೌಡ ಅಭಿನಂದನಾ ನುಡಿಗಳನ್ನಾಡಿದರು. ಮುಖ್ಯ ಅತಿಥಿಗಳಾಗಿ ರಮಾಕುಮಾರಿ ಸಿದ್ದಲಿಂಗಯ್ಯ, ಡಾಕ್ಟರ್ ಮಾನಸ ಸಿದ್ದಲಿಂಗಯ್ಯ ಆಗಮಿಸಿದ್ದರು. ಈ ವೇಳೆ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿಗಳಾದ ಬಿಎಂ ಪಟೇಲ್ ಪಾಂಡು, ಬಿಎಚ್ ಮದನ್ ಗೌಡ, ಗೌರವ ಕೋಶಾಧ್ಯಕ್ಷ ಡಿಆರ್ ವಿಜಯಕುಮಾರ್, ಚನ್ನರಾಯಪಟ್ಟಣ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಲೋಕೇಶ್ ಹಡೇನಹಳ್ಳಿ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ B R Bommegowda, Nagesh M D, doctor Yuvaraj, Javagal Prasannakumar, Shravanabelagola Kannada Sahitya Parishat ಅಧ್ಯಕ್ಷ ನಾಗೇಂದ್ರರಾಯ ಮೊದಲಾದವರಿದ್ದರು.
ಅಂತ ಹೇಳ್ತಾರೆ. ಅವರ ಆ ಆತಿಥ್ಯವನ್ನ ಬಹುಶಃ ಅದುವರೆಗೆ ಕನ್ನಡ ಸಾಹಿತ್ಯ ಸಮ್ಮೇಳನಗಳಲ್ಲಿ ಅಷ್ಟು ಸಂಖ್ಯೆಯ ಜನ ಯಾವ ಸಮ್ಮೇಳನದಲ್ಲೂ ಭಾಗವಹಿಸಿರಲಿಲ್ಲ. ಒಂದು ಕಪ್ಪು ಚುಕ್ಕೆಯೂ ಬರದ ರೀತಿಯಲ್ಲಿ ಸಮ್ಮೇಳನ ನಡೆಯಿತು ಚಾರುಕೀರ್ತಿಗಳ ಪರಮಾಶೀರ್ವಾದದಿಂದ.
ಅವರ ಶೂನ್ಯ ನನ್ನಂತ ಅನೇಕ ಈ ಕ್ಷೇತ್ರದ ಭಕ್ತರಿಗೆ ಒಂದು ಆತಂಕವನ್ನು ತಂದಿತ್ತು. ನಂತರ ಯಾರು? ಚಾರುಕೀರ್ತಿಗಳ ಸುತ್ತ ಒಂದು ಬೃಹತ್ ಪ್ರಭಾವಳಿ ಇತ್ತು. ಬೃಹತ್ ಪ್ರಭಾವಳಿ. ಸೂರ್ಯ ಇದ್ದಕ್ಕಿದ್ದ ಹಾಗೆ ಕಣ್ಮರೆಯಾದರೆ ಈ ನೆಲವನ್ನು ಬೆಳಗೋದು ಯಾರು? ಅಷ್ಟೇ ಕಾಂತಿ ಇರ್ತಕ್ಕಂಥ ಮತ್ತೊಂದು ವ್ಯಕ್ತಿತ್ವಕ್ಕೆ ಮಾತ್ರ ಅದು ಸಾಧ್ಯ. ಅಣತೆಗಳಿಗೆ ಸಾಧ್ಯ ಆಗಲ್ಲ, ಬಲ್ಬ್ಗಳಿಗೆ ಸಾಧ್ಯ ಆಗಲ್ಲ, ಎಷ್ಟು ಕ್ಯಾಂಡಲ್ ಬಲ್ಬ್ ಹಾಕಿದ್ರೂ ಸಾಧ್ಯ ಆಗಲ್ಲ. ಇವತ್ತು ನಾವು ನಿರುಮ್ಮಳವಾಗಿದ್ದೇವೆ. ಏಕೆ ಅಂತ ಅಂದ್ರೆ ಈ ಕ್ಷೇತ್ರವನ್ನ ಅಷ್ಟೇ ಪ್ರಭೆಯಿಂದ ಬೆಳಗುವ ಪರಮ ಪೂಜ್ಯರು ನಮಗೆ ಲಭ್ಯ ಆಗಿದ್ದಾರೆ. ಕನ್ನಡದ ಕೆಲಸ ಅಂದ್ರೆ, ಸಾಹಿತ್ಯ ಪರಿಷತ್ತಿನ ಕೆಲಸ ಅಂದ್ರೆ ಅಷ್ಟೇ ಆಸ್ಥೆಯನ್ನು, ಯಥಾವತ್ ಆಸ್ಥೆಯನ್ನು ತೋರ್ತಕ್ಕಂತಹದ್ದನ್ನು ನಾವು ಕಣ್ಣಾರೆ ನೋಡಿದ್ದೇವೆ. ಮೊನ್ನೆ ಅವ್ರಿಗೆ ಆಹ್ವಾನ ಪತ್ರಿಕೆಯನ್ನು ಕೊಡ್ಲಿಕ್ಕೆ ನಾನು, ಮದನಗೌಡರು, ಸ್ನೇಹಿತರು ಎಲ್ಲ ಬಂದಾಗ ಆ ಕ್ಷಣ ಮಾತ್ರದಲ್ಲೇ ಸಮಾರಂಭ ಹೇಗಿರಬೇಕು, ಯಾವ ರೀತಿ ಇರಬೇಕು ಎಲ್ಲವನ್ನು.
ಮತ್ತು ಅವಕಾಶ ವಂಚನೆ. ನೋಡಿ, ಮೂರು ದ್ರೋಹಗಳು ಅವನೊಟ್ಟಿಗೆ ಸಣ್ಣ ಮಗುವಿಂದಲೇ ಅಂಟ್ಕೊಂಡ್ಬಿಡ್ತದೆ. ಈ ದೇಶ ಅದೊಂದು ದರಿದ್ರ ವಿಚಿತ್ರವಾದ ದೇಶ. ಜಾತಿ ಹೆಸರಲ್ಲಿ ತುಳಿತಾರೆ, ನಿರುದ್ಯೋಗ, ಕೆಲಸಗಳಿಲ್ಲ. ನಮ್ಮ ಈ ಪುರುಪಿತೃಗಳೆಲ್ಲ ಪಾಪ ಎಲ್ಲ ಜೀತದಲ್ಲಿದ್ದವರು, ಜೀತ ಮಾಡ್ಕೊಂಡಿದ್ದವರು. ಸಿದ್ಧಲಿಂಗಯ್ಯನ ತಂದೆ ತಾಯಿ, ನಮ್ಮ ತಂದೆ ತಾಯಿಗಳೆಲ್ಲ. ಸಿದ್ಧಲಿಂಗಯ್ಯ ಒಬ್ಬ ದಿವ್ಯ ಪ್ರಕಾಶವಾಗಿ ಈ ನಾಡಿನಲ್ಲಿ ಮೂಡಿದ. ಮೂಡೋದ್ರೊಟ್ಟಿಗೆ ನಮ್ಮನ್ನೆಲ್ಲ ಮೂಡಿಸಿದ. ಸಿದ್ಧಲಿಂಗಯ್ಯನವರ ಕವಿತೆ ನನ್ನ ಹತ್ರ ಸಿಗಲಿಲ್ಲ ಅಂದರೆ ನನಗೆ ಧ್ವನಿನೇ ಬರ್ತಾ ಇರಲಿಲ್ಲ. ನಾನೇನು ಅಂಥ ಹಾಡುಗಾರ ಅಲ್ಲ ಆ್ಯಕ್ಚುಲಿ. ಆದರೆ ಸಿದ್ಧಲಿಂಗಯ್ಯನವರ ಹಾಡಲ್ಲಿರ್ತಕ್ಕಂಥ ವಿಚಾರವನ್ನು ಏನದು, ಹಸುವಿನಿಂದ ಸತ್ತೋರು, ಸೈಜುಗಲ್ಲು ಹೊತ್ತೋರು, ಒದಸಿಕೊಂಡು ಹೊರಗಿದೋರು ನಮ್ಮ ಜನಗಳು, ಚಿನ್ನವನ್ನು ತೆಗೆಯೋರು, ಅನ್ನವನ್ನು ಕಾಣ. ನೋಡಿ, ಒಂದು ಪ್ರೈಮರಿ ಮಗುಗೆ ಅರ್ಥ ಆಗುತ್ತಾ ಇದು? ಅರ್ಥ ಆಯ್ತೇನ್ರೆ?
ಲಂಕೇಶ್ ಪತ್ರಿಕೆ ಒಪ್ಕೊಂಡಿರಲಿಲ್ಲ. ಕೊನೆಗೆ ಶೆಟ್ಟರ್ ಮತ್ತು ಲಂಕೇಶ್ ನೋಡಿ ರಾಜ ಆಗಲಿಲ್ಲ. ನಾನು ಹೇಳಿದೆ, ಸ್ವಲ್ಪ ಕಾಂಪ್ರಮೈಸ್ ಮಾಡ್ಕೊಂಡು ದಯವಿಟ್ಟು ತನ್ನಿ, ಅದೊಂದು ಹಿಸ್ಟಾರಿಕಲ್ ಡಾಕ್ಯುಮೆಂಟ್ ಆಗ್ತದೆ ಅಂದ್ಬಿಟ್ಟು. ಸ್ನೇಹಿತರೆ, ಸಿದ್ಧಲಿಂಗಯ್ಯವರ ಹೆಸರಿನ ಪ್ರಶಸ್ತಿಯನ್ನು ನಾನು ಪಡೆದಿದ್ದೇನೆ. ಇದು ಅತ್ಯಂತ ಸಂತೋಷದ ವಿಷಯ ನನ್ನ ಬದುಕಿನಲ್ಲಿ. ನಾವು ಐವತ್ತು ವರ್ಷಗಳ ಮೇಲ್ಪಟ್ಟು ನಾವೆಲ್ಲ ಒಟ್ಟಿಗೆ ಎಂತೆಂಥೋ ಅಪೂರ್ವ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದರು ಇಂಡಿಯಾದಲ್ಲಿ.
ನಾನು ಅವರ ಒಲೆಮಾದರು ಕವಿತೆಗಳನ್ನು ಶೂದ್ರದಲ್ಲಿ ಪ್ರಕಟಿಸುವಾಗ ಲಂಕೇಶ್ ಮೊದಲುಗೊಂಡು ಶೂದ್ರ ಎಚ್ಚರಿಕೆಯಿಂದ ಇರು, ನಿನಗೇನಾದರೂ ತೊಂದರೆ ಆಗ್ಬೋದು ಅಂದ್ಬಿಟ್ಟು. ಯಾಕಂದರೆ ಅವರ ಕವಿತೆಗಳಲ್ಲಿ ಕೆಲವು ನುಡಿಗಳು ಅಷ್ಟು ತೀವ್ರವಾಗಿರ್ತಾ ಇತ್ತು. ಆದರೆ ನನಗೆ ಅದೊಂದು ಅನುಭವ. ಆ ಟೈಮಲ್ಲಿ ಬಸವಲಿಂಗಪ್ಪ ಬೂಸಾ ಪ್ರಕರಣ ಇರ್ಬೋದು, ಇನ್ನೊಂದು ಇರ್ಬೋದು, ಎಲ್ಲವೂ ಕೂಡ. ಅಷ್ಟೇ ಅಲ್ಲ, ಆ ಎಲ್ಲ ಕವಿತೆಗಳನ್ನು ಶೂದ್ರದಲ್ಲೇ ಪ್ರಕಟಿಸಿ, ಬೇರೆ ಎಲ್ಲೂ.
ರೈತರು ಗುಣಮಟ್ಟದ ಹಾಲನ್ನು ಹಾಲು ಉತ್ಪಾದಕರ ಸಂಘದಲ್ಲಿ ಮಾರಾಟ ಮಾಡುವುದರಿಂದ ಸಂಘ ಅಭಿವೃದ್ಧಿ ಹೊಂದುವುದರ ಜೊತೆಗೆ ರೈತರಿಗೂ ಉತ್ತಮ ಬೆಲೆ ಸಿಗಲಿದೆ ಎಂದು ಹಾಸನ ಹಾಲು ಒಕ್ಕೂಟದ ಸಹಾಯಕ ವ್ಯವಸ್ಥಾಪಕ ಯೋಗೇಶ್ ತಿಳಿಸಿದರು.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಹುಲಿಕೆರೆ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ವತಿಯಿಂದ ಆಯೋಜಿಸಿದ್ದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಈಗಾಗಲೇ ಸಂಘದಲ್ಲಿ ಹತ್ತು ಲಕ್ಷಕ್ಕೂ ಹೆಚ್ಚು ಲಾಭದ ಹಣವಿದೆ. ಇದರಿಂದ ರೈತರಿಗೆ ಸಕಾಲದಲ್ಲಿ ಹಾಲಿನ ಮಾರಾಟದ ಹಣವನ್ನು ಪಾವತಿ ಮಾಡಲು ಸಾಧ್ಯವಾಗಿದೆ. ಕೆಎಂಎಫ್ ಹಾಗೂ ಹಾಸನ ಹಾಲು ಒಕ್ಕೂಟದಿಂದ ಐನೋದ್ಯಮದ ರೈತರಿಗೆ ರಿಯಾಯಿತಿ ದರದಲ್ಲಿ ಮ್ಯಾಟ್, ಕಡ್ಡಿ ಕತ್ತರಿಸುವ ಯಂತ್ರ ಮತ್ತು ಪಶು ಆಹಾರಗಳನ್ನು ನೀಡಲಾಗುತ್ತಿದೆ. ಸಂಘದ ಅಭಿವೃದ್ಧಿಯ ದೃಷ್ಟಿಯಿಂದ ಗುಣಮಟ್ಟದ ಹಾಲನ್ನು ಮಾರಾಟ ಮಾಡುವಂತೆ ರೈತರಿಗೆ ಮನವಿ ಮಾಡಿದರು. ನುಗ್ಗೇಹಳ್ಳಿ ಕೃಷಿಪತ್ತಿನ ಮಾಜಿ ಅಧ್ಯಕ್ಷ, ಹಾಲಿ ನಿರ್ದೇಶಕ ಹುಲಿಕೆರೆ ಸಂಪತ್ಕುಮಾರ್ ಮಾತನಾಡಿ, ರೈತರ ಸಹಕಾರದಿಂದ ಸಂಘ ಹೆಚ್ಚು ಲಾಭ ಗಳಿಸಲು ಸಾಧ್ಯವಾಗಿದೆ. ಇನ್ನು ಸಂಘದ ವತಿಯಿಂದ ರೈತರಿಗೆ ಪ್ರತಿ ಲೀಟರ್ ಹಾಲಿಗೆ ನಲವತ್ತು ಪೈಸೆ ಹೆಚ್ಚುವರಿಯಾಗಿ ಕೊಡಲಾಗುತ್ತಿದೆ. ಡೈರಿಯ ಕಟ್ಟಡದ ಸುತ್ತ ಕಾಂಪೌಂಡ್ ನಿರ್ಮಾಣಕ್ಕೆ ಗ್ರಾಮಸ್ಥರು ಒತ್ತಾಯ ಮಾಡುತ್ತಿದ್ದು, ಈ ಬಗ್ಗೆ ಕ್ಷೇತ್ರದ ಶಾಸಕರು ಹಾಸನ ಹಾಲು ಒಕ್ಕೂಟದ ನಿರ್ದೇಶಕರಾದ ಸಿಎನ್ ಬಾಲಕೃಷ್ಣ ಅವರಿಗೆ ಕಾಂಪೌಂಡ್ ನಿರ್ಮಾಣಕ್ಕೆ ಅನುದಾನ ನೀಡುವಂತೆ ಮನವಿ ಮಾಡುವುದಾಗಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಆಶಾದೇವಿ ಪ್ರಕಾಶ್, ಹೊನ್ನಮ್ಮ ದಣಿಕುಮಾರ್, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ತೋಪೇಗೌಡ, ಸಂಘದ ಅಧ್ಯಕ್ಷೆ ರೇಣುಕಮ್ಮ ರಂಗಸ್ವಾಮಿ, ಉಪಾಧ್ಯಕ್ಷೆ ಮೀನಾಕ್ಷಿ ವೆಂಕಟೇಶ್, ಸಂಘದ ಕಾರ್ಯದರ್ಶಿ ಎಚ್ ಜಿ ಭಾಗ್ಯಮ್ಮ ವೆಂಕಟೇಶ್, ನಿರ್ದೇಶಕರುಗಳಾದ ವಿಶಾಲಾಕ್ಷಿ ನಟರಾಜ್, ನವೀನ ಪ್ರಭುಕುಮಾರ್, ಪ್ರಮೀಳಾ ಕುಮಾರ್, ಶಾಂತಮ್ಮ ಸೋಮೇಗೌಡ, ಗೌರಮ್ಮ ರಾಜೇಗೌಡ, ಹಾಲು ಪರೀಕ್ಷಕಿ ಕೃಷ್ಣವೇಣಿ ಪ್ರಕಾಶ್, ಮುಖಂಡರಾದ ಚಂದ್ರೇಗೌಡ, ಗಾಯತ್ರಿ ಉಮೇಶ್, ವೆಂಕಟೇಶ್, ನಾಗಮಣಿ ಪ್ರಕಾಶ್ ಸೇರಿದಂತೆ ಸಂಘದ ಸದಸ್ಯರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಸರ್ವ ಸದಸ್ಯ ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ವಂದನೆಗಳು ಅರ್ಪಿಸ್ತಾ, ನಮ್ಮ ಸಂಘ ತೊಂಬತ್ತೇಳರಲ್ಲಿ ಓಪನ್ ಮಾಡಿದೆವು. ಅಲ್ಲಿವರೆಗೂ ಚೆನ್ನಾಗಿ ನಡೀತಾ ಇದೆ, ಯಾವುದೇ ಥರ ಸಮಸ್ಯೆ ಇಲ್ಲ.
ಆ, ಇದು ಒಂದು ಬ್ರಾಹ್ಮಣರ ಮನೆ ಇದ್ದಂಗೆ ಐತೆ ನಮ್ಮ ಸಂಘ. ಹಾಗಂದ್ರೆ ನಮ್ಮ ಹುಲಿ- ಹುಲಿಕೆರೆ ಸಂಘ ಅಂದ್ರೆ ಒಂದು ಬ್ರಾಹ್ಮಣರ ಮನೆ ಇದ್ದಂಗೆ, ಯಾವುದೇ ಗಲಾಟೆ ಇಲ್ಲ. ಉತ್ಪಾದಕರು ಅಷ್ಟೇ, ನಮ್ಮೂರಲ್ಲಿ ಬೇರೆ ಊರಿಗೆ ಹೋಲಿಸ್ಕೊಂಡ್ರೆ ನಮ್ಮೂರು ಉತ್ಪಾದಕರು ಸ್ವಚ್ಛವಾದ ಹಾಲು ಹಾಕ್ತಾರೆ, ಹೇಳಿದ ಕ್ಯಾನಲ್ಲೇ ಹಾಲು ತಗೊಂಬರ್ತಾರೆ, ಯಾರು ಪ್ಲಾಸ್ಟಿಕ್ಕೋ ಅದೋ ಇದೋ ಒಂದು ತರಲ್ಲ. ಅದರಿಂದ ನಮ್ಮೂರು ಸಂಘ ಇಷ್ಟು ಚೆನ್ನಾಗಿ ನಡೀತಾ ಇದೆ. ಇಲ್ಲಿರೋ ಎಲ್ಲ ಇದು ಐದನೇ ಕಣ ಆರ್ನೋ ಏಳ ಏಳನೇ ಬಾಡಿ ಇದು ಇಲ್ಲಿ ಬಂದಿರೋದು. ಎಲ್ಲ ನಿರ್ದೇಶಕರು ಎಲ್ಲರಿಗೂ ಸಹಕರಿಸಿ ನಮ್ಮ ಬಂದಿರುವಂಥ ವಿಸ್ತರಣಾಧಿಕಾರಿಗಳು ಯಾರು ಬಂದ್ರು ನಮಗೆ ನಮ್ಮೂರಿಗೆ ಭಾಳ ಒತ್ತು ಕೊಟ್ಟು ನಮ್ಗೆ ಕೆಲಸ ಮಾಡಿಕೊಟ್ಟವ್ರೆ. ಈ ಬಿಲ್ಡಿಂಗ್ ಕಟ್ಬೇಕಾದ್ರೆ ಬರೀ ಮೂರು ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿಗೆ ಬಿಲ್ಡಿಂಗ್ ಕಟ್ಟಿದ್ದೆ ಅವತ್ತು. ಈ ಬಿಲ್ಡಿಂಗ್ ಕಟ್ಬೇಕಾದ್ರೆ ಬರೀ ಎರಡು ಲಕ್ಷದ ಎಪ್ಪತ್ತು ಸಾವಿರಕ್ಕೆ ಬಿಲ್ಡಿಂಗ್ ಕಟ್ಟಿದ್ದೀವಿ. ಈ ಸೈಡ್ ತಗೋಬೇಕಾದ್ರು ಏನಿಲ್ಲ, ನಮ್ಮ ಬಹಳ ಕಷ್ಟಪಟ್ಟು ಸೈಟ್ ತಗೊಂಡೆ. ಈ ಚಂದ್ರೇಗೌಡರು ಮೆಂಬರ್ ಆಗ ನಮ್ಮ ಎಲ್ಲ ಇದ್ರ ಮಾಡ್ಕೊಂಡು ಡೈರಿ ಚೆನ್ನಾಗಿ ನಡೀತಾ ಇದೆ. ಹಿಂಗೆ ಮುಂದೆ ನಡೀಲಿ ಅಂತ ಹೇಳ್ತಾ ಇನ್ನು ಎಲ್ಲ ಉತ್ಪಾದಕರು ಒಳ್ಳೆ ಹಾಲನ್ನ ಆ, ಯಾವುದೇ ನೀರಂಶ ಇಲ್ದಂತ ಎಲ್ಲ ಒಳ್ಳೆ ಹಾಲು ತಂದು ಹಾಕ್ಲಿ ಅಂತ ಹೇಳ್ತಾ ಗುಣಮಟ್ಟದ ಹಾಲು ತಂದು ಹಾಕ್ಲಿ ಅಂತ ಹೇಳಿ.
ತಾಲೂಕಿನ ನುಗ್ಗೇಹಳ್ಳಿಯಲ್ಲಿನ ನುಗ್ಗೇಹಳ್ಳಿ ಚನ್ನರಾಯಪಟ್ಟಣ ಮುಖ್ಯ ರಸ್ತೆಯಲ್ಲಿರುವ ಖ್ಯಾತ ಸಾಹಿತಿ ಎಸ್ಎಲ್ ಭೈರಪ್ಪನವರ ಬಡಾವಣೆಯಲ್ಲಿ ನೂತನವಾಗಿ ಪ್ರಾರಂಭಗೊಂಡಿರುವ ದಿನಿ ಫ್ಯಾಮಿಲಿ ಡಾಬಾ ಹೋಟೆಲ್ ಉದ್ಯಮವನ್ನು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಎಂಎ ರಂಗಸ್ವಾಮಿ ಉದ್ಘಾಟಿಸಿದರು.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯಲ್ಲಿ ನೂತನವಾಗಿ ಉದ್ಘಾಟನೆಗೊಂಡಿರುವ ದಿನಿ ಫ್ಯಾಮಿಲಿ ಡಾಬಾವನ್ನು ಶುಕ್ರವಾರದಂದು ಉದ್ಘಾಟಿಸಿ ಮಾತನಾಡಿದ ಅವರು, ಗ್ರಾಹಕರಿಗೆ ಗುಣಮಟ್ಟದ ಆಹಾರವನ್ನು ನೀಡುವ ಮೂಲಕ ಉತ್ತಮವಾಗಿ ಹೆಸರು ಮಾಡಲಿ ಹಾಗೂ ಮಾಲೀಕರಿಗೆ ಹೆಚ್ಚಿನ ಯಶಸ್ಸು ಸಿಗಲಿ ಎಂದು ಹಾರೈಸಿದರು. ನೂತನ ಹೋಟೆಲ್ ಉದ್ಯಮಕ್ಕೆ ಮುಖಂಡರಾದ Doreswamy, Nataraj Hoovinahalli, Puttaswamy, N S Lakshman, gas Raju, Ramya Lokesh, Yallappa, Nataraj, Honnegowda, Rangaswamy, Kiran, Jammur ಗ್ರಾಮ ಪಂಚಾಯಿತಿ ಸದಸ್ಯರಾದ ಪಟೇಲ್ ದೇವರಾಜ್, ಗ್ಯಾರಂಟಿ ಯೋಜನಾ ಸದಸ್ಯ ನಿಶ್ಚಲ್, ದಿನಿ ಫ್ಯಾಮಿಲಿ ಡಾಬಾ ಮಾಲೀಕ ದಿನೇಶ್, ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ N S Manjunath, H J Kiran, taluk panchayat ಮಾಜಿ ಉಪಾಧ್ಯಕ್ಷ ಸೇರಿದಂತೆ ಇತರರು ಹಾಜರಿದ್ದರು.
ಈ ಜಂಬೂರ್ ಗೇಟ್ನಲ್ಲಿ ನಮ್ಮ ಜಂಬೂರ್ ಗ್ರಾಮಸ್ಥ ದಿನೇಶ್ರವರು ಹೊಸದಾಗಿ ದಿನಿ ಫ್ಯಾಮಿಲಿ ಡಾಬಾ ಅಂತ ಹೊಸ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ. ಅಂದರೆ ನಮ್ಮ ತಾಲೂಕಲ್ಲೇ ಇದೆ, ಪ್ರಥಮ ಬಾರಿಗೆ ಇರಬೇಕು. ಅದೇನೋ ಉರುಬಾಡು ಉರುಬಾಡು ಮತ್ತು ನಾಟಿ ಸ್ಟೈಲಲ್ಲಿ ಚಿಕನ್ನು ಎಲ್ಲ ಮಾಡ್ತಾ ಇದ್ದಾರೆ. ಇವರ ಉದ್ಯಮ ಯಶಸ್ವಿ ಆಗಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತಾ, ಇದಕ್ಕೆ ಒಗ್ಗೂಡಿಸಿರೋ ಎಲ್ಲ ಸ್ನೇಹಿತರಿಗೆ ಅಭಿನಂದನೆ ಸಲ್ಲಿಸ್ತೀನಿ.
ಪಟ್ಟಣದ ಗಣಪತಿ ಪೆಂಡಾಲ್ನಲ್ಲಿ ಪ್ರತಿಷ್ಠಾಪಿಸಲಾಗಿರುವ ಗಣೇಶ ಮೂರ್ತಿಗೆ ನಲವತ್ತೆಂಟು ದಿನಗಳ ಕಾಲ ನಡೆಯುವ ಪ್ರತಿದಿನದ ವಿಶೇಷ ಪೂಜೆಯ ಇಪ್ಪತ್ಮೂರನೇ ದಿನವಾದ ಶುಕ್ರವಾರದಂದು ತಾಲೂಕು ಮುದ್ರಣಕಾರರ ಸಂಘದಿಂದ ಗಣಪತಿಗೆ ವಿಶೇಷ ಪೂಜೆ ಆಯೋಜಿಸಲಾಗಿತ್ತು. ಇದೇ ವೇಳೆ ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆಯಿಂದ ಗಣಪತಿ ಸೇವಾ ಸಮಿತಿಗೆ ಎರಡು ಲಕ್ಷ ರುಗಳ ಚೆಕ್ ವಿತರಣೆ ಮಾಡಲಾಯಿತು.
ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ನಲವತ್ತೆಂಟು ದಿನಗಳು ಸ್ವಾಮಿಯ ಸನ್ನಿಧಿಯಲ್ಲಿ ಭಕ್ತರು ಪ್ರತಿದಿನ ಪೂಜೆ ಸಲ್ಲಿಸುವುದು ಆಚರಿಸಿಕೊಂಡು ಬಂದಿರುವ ಪದ್ಧತಿ. ಈ ಹಿನ್ನೆಲೆಯಲ್ಲಿ ಶುಕ್ರವಾರದಂದು ತಾಲೂಕು ಮುದ್ರಣಕಾರರ ಸಂಘದಿಂದ ಮಧ್ಯಾಹ್ನ ವಿಘ್ನ ನಿವಾರಕನಿಗೆ ಪೂಜೆ ಸಲ್ಲಿಸಿ ಭಕ್ತಾದಿಗಳಿಗೆ ಅನ್ನದಾನವನ್ನು ಏರ್ಪಡಿಸಿದರು. ಗಣೇಶನಿಗೆ ಸಲ್ಲಿಕೆಯಾದ ಮಹಾಮಂಗಳಾರತಿ ತರುವಾಯ ಪೂಜೆಯಲ್ಲಿ ಭಾಗವಹಿಸಿದ್ದ ತಾಲೂಕು ಮುದ್ರಣಕಾರರ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ ಗಣಪತಿ ಸೇವಾ ಸಮಿತಿ ಅಧ್ಯಕ್ಷ ಸಿಎನ್ ಅಶೋಕ್ ರವರು ಅಭಿನಂದಿಸಿದರು. ನಂತರ ನಡೆದ ಅನ್ನದಾನದಲ್ಲಿ ತಾಲೂಕು ಮುದ್ರಣಕಾರರ ಸಂಘದಿಂದ ಆಹಾರ ವಿತರಿಸುವ ಮೂಲಕ ಅನ್ನದಾನಕ್ಕೆ ಚಾಲನೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಗಣಪತಿ ಸೇವಾ ಸಮಿತಿಯು ಕೈಗೊಳ್ಳುತ್ತಿರುವ ಧಾರ್ಮಿಕ ಕಾರ್ಯಗಳಿಗೆ ಸಹಕಾರವಾಗಿ ತಾಲೂಕಿನ ಶ್ರೀನಿವಾಸಪುರದಲ್ಲಿನ ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಯು ಎರಡು ಲಕ್ಷ ರುಗಳ ಚೆಕ್ ಅನ್ನು ಕಾರ್ಖಾನೆ ಅಧ್ಯಕ್ಷ ಸಿಎನ್ ವೆಂಕಟೇಶ್ ಹಸ್ತಾಂತರಿಸಿದರು. ಒಂದು ಲಕ್ಷ ರುಗಳನ್ನು ಗಣೇಶ ವಿಸರ್ಜನೆ ವೇಳೆ ಆಯೋಜಿಸುವ ಮಹಾ ಅನ್ನದಾನಕ್ಕೆ ವಿನಿಯೋಗಿಸಲೆಂದು ಮತ್ತು ಮತ್ತೊಂದು ಲಕ್ಷ ರುಗಳನ್ನು ಸಾರ್ವಜನಿಕರ ಮೃತದೇಹವನ್ನು ಉಚಿತವಾಗಿ ಸಾಗಿಸಲೆಂದು ವಿವಿಧ ಸಂಘ ಸಂಸ್ಥೆಗಳು ಸೇರಿ ಗಣಪತಿ ಸೇವಾ ಸಮಿತಿಗೆ ಹಸ್ತಾಂತರಿಸುತ್ತಿರುವ ಶಾಂತಿ ವಾಹನಕ್ಕಾಗಿ ನೀಡಿದರು. ಈ ವೇಳೆ ಸಮಿತಿಯ ಪದಾಧಿಕಾರಿಗಳಾದ C N Ashok, C Y Satyanarayan, Jnanadarshana convent Mahadev, C P Kumar ಸೇರಿ ಇತರರು ಇದ್ದರು.
ಸೇವಾ ಸಮಿತಿಯಲ್ಲಿ ಮಾಡುವಂತ ಎಲ್ಲ ಕೆಲಸ ಕಾರ್ಯಗಳಿಗೂ ಮನಸ್ಸೇ ಇಚ್ಚೆ ಕೆಲಸ ಮಾಡ್ಕೊಡ್ತಾ ಇದ್ದಾರೆ. ಅವರಿಗೆ ಚಪ್ಪಾಳೆ ಮುಖಾಂತರ ಸೇವಾ ಸಮಿತಿ ಅವರಿಗೆ ಗೌರವ ಸಲ್ಲಿಸಬೇಕು. ಈ ದಿನ ಅನ್ನದಾನ ಸೇವೆಯ ಹಾಗೂ ಸ್ನೇಹಿತರು ಸುಮಾರು ಎರಡು ಸಾವಿರ ಜನರಿಗೆ ಅನ್ನದಾನ ಸೇವೆ ಮಾಡ್ತಾ ಇದ್ದಾರೆ. ಆ ಭಗವಂತ ಕುಟುಂಬದವರಿಗೆ ರಾಘವರಿಗೆ ಆ ಭಗವಂತ ಆರೋಗ್ಯ ಆಯಸ್ಕೊಟ್ಟು ಇದೇ ರೀತಿ ಪ್ರತಿ ವರ್ಷವೂ ಸಹ ಆ ಭಗವಂತನ ಸೇವೆ ಮಾಡಿ ಆ ಕುಟುಂಬದವರಿಗೆ ಎಲ್ಲರಿಗೂ ಸಹ ಆರೋಗ್ಯ ಆಯಸ್ಕೊಡ್ಲಿ ಅಂತ ಕೇಳ್ಕೊತಾ ಇದೀವಿ. ರಾಘವೇಂದ್ರ ಪ್ರಿಂಟರ್ಸ್ ಮಾಲೀಕರು ಹಾಗೂ ರಾಘವರಿಗೆ ಸೇವಾ ಸಮಿತಿಯ ಪರವಾಗಿ ಒಂದು ಗೌರವ ಸಮರ್ಪಣೆ. ಸೇವಾ ಸಮಿತಿಯ ಎಲ್ಲ ಕೆಲಸ ಕಾರ್ಯಗಳನ್ನ ಬಹಳ ಸಂತೋಷ ರೀತಿಯಲ್ಲಿ ಯಾವತ್ತೂ ಸಹ ಒಂದು ಚೂರು ಸಹ ಬೇಜಾರು ಮಾಡ್ಕೊಳ್ಳದೆ ನಮಗೆ ಕೆಲಸ ಮಾಡ್ಕೊಡ್ತಾ ಇರ್ತಾರೆ ರಾಘವರು. ಸೇವಾ ಸಮಿತಿಯ ಅಧ್ಯಕ್ಷರಾದಂತ ಅಶೋಕ್ ಅವರು.
ಶ್ರೀ ಪ್ರಸನ್ನ ಗಣಪತಿ ಸೇವಾ ಸಮಿತಿ ಚನ್ನರಾಯಪಟ್ಟಣ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ನಮ್ಮ ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿ ಮತ್ತು ಸ್ಥಳೀಯ ಶಾಸಕ ಸಿ ಎನ್ ಬಾಲಕೃಷ್ಣ ನೇತೃತ್ವದಲ್ಲಿ ಪ್ರತಿ ವರ್ಷ ಒಂದು ಲಕ್ಷ ದೇಣಿಗೆಯನ್ನು ಕೊಡ್ತಾ ಇದೀವಿ ಅನ್ನದಾನಕ್ಕೆ ಅಂತೇಳಿ. ಈ ವರ್ಷ ಕೂಡ ಅದೇ ರೀತಿ ನಮ್ಮ ಆಡಳಿತ ಮಂಡಳಿ ಪರವಾಗಿ ಒಂದು ಲಕ್ಷ ಚೆಕ್ಕನ್ನು ವಿತರಣೆ ಮಾಡ್ತೀವಿ.
ಸ್ನೇಹಿತರೆಲ್ಲ ಸೇರಿ ನಾಗರಿಕ ವೇದಿಕೆಯಿಂದ ಒಂದು ಶಾಂತಿ ವಾಹನ ಬೇಕು ಅಂತೇಳಿ ನಮ್ಮ ಆಡಳಿತ ಮಂಡಳಿಗೆ ಒಂದು ಕೋರಿಕೆ ಮನವರಿಕೆ ಮಾಡಿದ್ವಿ. ಅದೇ ರೀತಿ ನಮ್ಮ ಆಡಳಿತ ಮಂಡಳಿ ಎಲ್ಲ ಸರ್ವ ಸದಸ್ಯರು ಒಪ್ಪಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ನೀವು ಇದನ್ನು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡ್ತೀವಿ ಅಂತೇಳಿ ಮತ್ತು ಸ್ಥಳೀಯ ಶಾಸಕ ಎಮ್ ಎಲ್ ಅವರು ಕೂಡ ಅದಕ್ಕೆ ಒಪ್ಕೊಂಡು ಒಂದು ನಮ್ಮ ಹೇಮಾವತಿ ಸಕ್ಕರೆ ಕಾರ್ಖಾನೆ ಕಡೆಯಿಂದ ಒಂದು ಲಕ್ಷ ದೇಣಿಗೆ ಕೊಡ್ತಾರೆ.
ಇಲ್ಲಿ ನೋಡ್ರಿ ಅಣ್ಣ, ಇಲ್ಲಿ ನೋಡೋಣ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ನಿಂದ ಕವಿ ಡಾಕ್ಟರ್ ಸಿದ್ದಲಿಂಗಯ್ಯ ದತ್ತಿ ಪ್ರಶಸ್ತಿ ಆರಂಭ. ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಪ್ರಶಸ್ತಿ ಪ್ರದಾನ ಸಮಾರಂಭ ಶ್ರೀ ಕ್ಷೇತ್ರ ಶ್ರವಣಬೆಳಗೊಳದಲ್ಲಿ. ನಾಡಿನ ಸಾಹಿತ್ಯ ಲೋಕದ ಸಾಧಕರಾದ ಜನ್ನಿ ಎಂದೇ ಖ್ಯಾತರಾದ ಜನಾರ್ದನ್ ಮತ್ತು ಶೂದ್ರ ಶ್ರೀನಿವಾಸ್ ಅವರಿಗೆ ಪ್ರದಾನ. ರೈತರು ಗುಣಮಟ್ಟದ ಹಾಲು ಹಾಕುವುದರಿಂದ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಅಭಿವೃದ್ಧಿ ಹೊಂದಲು ಸಾಧ್ಯವೆಂದ ಹಾಸನ ಹಾಲು ಒಕ್ಕೂಟದ ಸಹಾಯಕ ವ್ಯವಸ್ಥಾಪಕ ಯೋಗೇಶ್. ತಾಲೂಕಿನ ಹುಲಿಕೆರೆ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ವಾರ್ಷಿಕ ಸಭೆಯಲ್ಲಿ ಹೇಳಿಕೆ. ತಾಲೂಕಿನ ನುಗ್ಗೇಹಳ್ಳಿಯಲ್ಲಿ ನೂತನ ದಿನಿ ಫ್ಯಾಮಿಲಿ ಡಾಬಾ ಆರಂಭ. ನೂತನ ಡಾಬಾವನ್ನು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಎಂಎ ರಂಗಸ್ವಾಮಿ ಉದ್ಘಾಟನೆ. ನೂತನ ಉದ್ಯಮ ಯಶಸ್ವಿಯಾಗಲಿ ಎಂದು ಶುಭ ಕೋರಿಕೆ. ಹಾಗೂ ಪೆಂಡಾಲ್ ಗಣಪನಿಗೆ ತಾಲೂಕು ಮುದ್ರಣಕಾರರ ಸಂಘದಿಂದ ವಿಶೇಷ ಪೂಜೆ, ಅನ್ನ ಸಂತರ್ಪಣೆ. ಗಣಪತಿ ವಿಸರ್ಜನೆಯಂದು ನಡೆಯುವ ಮಹಾ ಅನ್ನದಾನಕ್ಕೆ ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆಯಿಂದ ಒಂದು ಲಕ್ಷ ರು ಹಾಗೂ ಶಾಂತಿ ವಾಹನಕ್ಕಾಗಿ ಒಂದು ಲಕ್ಷ ರು ಚೆಕ್ ಹಸ್ತಾಂತರಿಸಿದ ಕಾರ್ಖಾನೆ ಅಧ್ಯಕ್ಷ ಸಿಎನ್ ವೆಂಕಟೇಶ್ ರವರು.
ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G four ವಾರ್ತೆಯಲ್ಲಿ. ನಮಸ್ಕಾರ.